ಮಾಧ್ಯಮ ಸ್ನೇಹಿತರು ನನ್ನ ಜೊತೆ ಸಂಘರ್ಷ ಇಲ್ಲ. ರೇಣುಕಾಚಾರ್ಯರಿಗೆ ಮಾಧ್ಯಮ ಸ್ನೇಹಿತರು ಭಾಳ ಪ್ರೀತಿ, ನನಗೆ ನಿಮ್ಮನ್ನು ಕಂಡ್ರೆ ಪ್ರೀತಿ. ವಿನಂತಿ ಮಾಡ್ತೀನಿ ನೋಡಿ, ಇಲ್ಲಿ ಗುಂಪುಗಳಿಲ್ಲ, ಬಂಡಾಯ ಇಲ್ಲ. ಅಧಿಕೃತವಾಗಿ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ತಂಡ ಗುಲ್ಬರ್ಗಾ, ಬೀದರ್, ರಾಯಚೂರು ಈ ಭಾಗದಲ್ಲಿ ಪ್ರವಾಸವನ್ನು ಮಾಡ್ತಾರೆ. ಎರಡನೇ ತಂಡ ಆರ್ ಅಶೋಕ್ರವರು ಕೆಳಮನೆ ವಿಪಕ್ಷ ನಾಯಕರು. ಮೂರನೇ ತಂಡ ಛಲವಾದಿ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಪ್ರವಾಸ ಪ್ರಾರಂಭ ಆಗಿದೆ. ರೈತರ ಕೃಷಿ ಭೂಮಿ, ಮಠಮಾನ್ಯಗಳ, ದೇವಸ್ಥಾನಗಳ, ಸರ್ಕಾರಿ ಭೂಮಿಯನ್ನು ಭೂ ಕಬಳಿಕೆ ಮಾಡಿದೆ ವಕ್ಫ್ ಬೋರ್ಡು, ಅದು ರದ್ದಾಗಬೇಕು. ಕೇಂದ್ರ ಸರ್ಕಾರ ಈಗಾಗಲೇ JPC committee ಮಾಡಿದೆ. ಆ JPC committee ಕೇಂದ್ರ ಸರ್ಕಾರಕ್ಕೆ ನರೇಂದ್ರ ಮೋದಿ ವರದಿ ಕೊಡ್ತಾರೆ. ಈ ಚಳಿಗಾಲದ ಅಧಿವೇಶನದಲ್ಲಿ ಬಹುತೇಕ 100ಕ್ಕೆ 100 ಈ ಏನು ವಕ್ಫ್ ಇದರ ಬಗ್ಗೆ ಮಂಡನೆ ಆಗುತ್ತೆ. ನಮ್ಮ ಉದ್ದೇಶ ನಮ್ಮ ರೈತರ ಕೃಷಿ ಭೂಮಿ ವಾಪಸ್ ಪಡಿಬೇಕು, ಸರ್ಕಾರಿ ಭೂಮಿ ವಾಪಸ್ ಪಡಿಬೇಕು, ಮಠಮಾನ್ಯಗಳ ದೇವಸ್ಥಾನ ಕೊಟ್ಟಿದ್ದ ಭೂಮಿಯನ್ನು ವಾಪಸ್ ಪಡಿಬೇಕು, ಅದು ಉದ್ದೇಶ. ಅಧಿಕೃತ ಮೂರೇ ತಂಡ.
ಸರ್, ಈಗ 25ನೇ ತಾರೀಕು ಇದೇ ಬೀದರ್ನಿಂದನೂ ಯತ್ನಾಳ್ ಟೀಮ್ ಕೂಡ ಮಾಡಿತ್ತು. ಬಿಜೆಪಿ ಚಿಹ್ನೆ ಅಡಿ ಸರ್.
ನಾನು ನೋಡೋಣ, BJP ಚಿಹ್ನೆ ರಾಜ್ಯದ ಅಧ್ಯಕ್ಷ ನೇತೃತ್ವ ಅಧಿಕೃತ. ಎರಡನೇದು ವಿಪಕ್ಷ ನಾಯಕರು ಆರ್ ಅಶೋಕು, ಛಲವಾದಿ ನಾರಾಯಣಸ್ವಾಮಿ.
ಈಗ ಅವರು ಅನಧಿಕೃತ ಅಂತಿಲ್ಲ ಸರ್.
ನಾನು ನೋ ಕಾಮೆಂಟ್ಸ್. ಸದ್ಯದ ಈಗ ನಾವು ಬಂದಿರತಕ್ಕಂಥ ವಕ್ಫ್ ವಿಚಾರ ಸದ್ಯಕ್ಕೆ ಯಾಕಂದ್ರೆ ವಿಷಯಾಂತರ ಮಾಡೋಕ್ಕೆ ಇಚ್ಛೆ ಪಡಲ್ಲ.
ಹಾ,
ನಮ್ಮ ಉದ್ದೇಶ ನೋಡಿ, ಇನ್ನೂ 2-3 ಸಲ ವಕ್ಫ್ ಹೋರಾಟ ಇದೆ, ಇದ್ರ ಬಗ್ಗೆ ಮಾತ್ರ ಮಾತಾಡ್ತೀನಿ.
ಇವತ್ತು
ಯಾರೇ ಮಾಡಿದ್ರು ಭಾರತೀಯ ಜನತಾ ಪಾರ್ಟಿ ಪಕ್ಷದ ಅಡಿಯಲ್ಲಿ ರಾಜ್ಯದ ಅಧ್ಯಕ್ಷರ ನೇತೃತ್ವ ಅವರೂ ಇದ್ದರು ಮತ್ತು ಆರ್ ಅಶೋಕು, ಛಲವಾದಿ ನಾರಾಯಣಸ್ವಾಮಿ ಮೂರು ತಂಡಗಳು.
6 ವರ್ಷಕ್ಕೆ ಹೈಕಮಾಂಡ್ ಬುಲ ಹೇಳಿದೆ ಸರ್, ಏನು ವಿಷಯ ಸರ್?
ನನಗೆ ಮಾಹಿತಿ ಇಲ್ಲಣ್ಣ, ನನಗೆ ಮಾಹಿತಿ ಇಲ್ಲ.
ಸರ್, BP Harish ಅವರು ರಾಜ್ಯಾಧ್ಯಕ್ಷರು ಕಾಂಗ್ರೆಸ್ ಜೊತೆಗೆ ಹೊಂದಾಣಿಕೆ ರಾಜಕಾರಣ ಮಾಡ್ತಿದ್ದಾರೆ.
ಆಯಿತು, ಕಾದ್ ನೋಡಿ, ಇನ್ನೊಂದು 2-3 ಸಲ ನನಗೂ ಚೆನ್ನಾಗಿ ಮಾತಾಡೋಕ್ಕೆ ಬರುತ್ತೆ ಅಣ್ಣ.
ದಾವಣಗೆರೆ ಸೋಲಿಗೆ ಯಡಿಯೂರಪ್ಪನೇ ಕಾರಣ.
ಆ ದೇವ್ರ ಸಮಾನ ಯಡಿಯೂರಪ್ಪನವರು. ಯಡಿಯೂರಪ್ಪ ದೇವರ ಸಮಾನ, ಯಾರಿಗೂ ಮೋಸ ಅನ್ಯಾಯ ಮಾಡಿಲ್ಲ. ಯಡಿಯೂರಪ್ಪ ಪಕ್ಷ ಕಟ್ಟಿದ್ದು. ನಾನು ಸದ್ಯದ ಪರಿಸ್ಥಿತಿಯಲ್ಲಿ ಅವ್ರಿಗೆ ಉತ್ತರ, ಯಾಕಂದರೆ ವಿಷಯಾಂತರ ಆಗುತ್ತೆ, ಅವರು ವಿಷಯಾಂತರ ಮಾಡೋಕ್ಕೋಸ್ಕರ ಈ ರೀತಿ ಹಗುರವಾಗಿ ಮಾತಾಡ್ತಿದ್ರೆ ಇನ್ನೊಂದು 2-3 ಸಲ ನನಗೂ ಚೆನ್ನಾಗಿ ಮಾತಾಡೋಕ್ಕೆ ಬರುತ್ತೆ, ಮಾತಾಡ್ತೀನಿ, ಕಾದ್ ನೋಡಿ
ಶಾಮನೂರ್ ಶಿವಶಂಕರಪ್ಪ ಜೊತೆಗೂ ಹೊಂದಾಣಿಕೆ ಇದೆ ಅಂತ
ವಿಜೇಂದ್ರ ಸರ್,
ಅಣ್ಣ. ಇನ್ನೊಂದು 2-3 ಸತಿ ತಡ್ಕ ಯಾರು ಯಾರ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರು, ಸೋಲಿಗೆ ಯಾರು ಕಾರಣ, ಎಲ್ಲವನ್ನು ಸವಿಸ್ತಾರವಾಗಿ ಅಣ್ಣ.
ಹೇಳ್ತಾ ಇದ್ದಾರೆ ಸರ್. ಡೆಲ್ಲಿಯಲ್ಲಿ ಹೋದ್ಮೇಲೆ ಯಾಕೆ ಈ ರೀತಿ ಆರೋಪ ಬರ್ತಾ ಇದಾವೆ ಸರ್?
ಮಾಧ್ಯಮ ಸ್ನೇಹಿತರ ಮುಂದೆ ಎಲ್ಲವೂ ಹೇಳ್ತೀನಿ. ಈ ವಕ್ಫ್ ಹೋರಾಟ ಅಷ್ಟೇ ಈಗ ನಮ್ಮದು.
ವಿಜೇಂದ್ರ ಬಗ್ಗೆ ಅನಾಮಧೇಯ ಪತ್ರಗಳು ಬರೀತಾ ಇದೆ, ಕೆಳಗಿಳಿಸ್ರಿ ಇಲ್ಲಾಂದ್ರೆ ಹೋರಾಟ ಮಾಡ್ತೀವಿ, ಅಪ್ಪ ಮಗ ಸೇರ್ಕೊಂಡು ಕಾಂಗ್ರೆಸ್ ಜೊತೆ ಸೇರ್.
ಅಣ್ಣ. ಈ ಆಯ್ತು, ಅನಾಮಧೇಯ ಪತ್ರಗಳಿಗೆ ಬೆಲೆನೇ ಇಲ್ಲ, ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ.
ಯಾರು ಬರೀತಾ ಇದಾರೆ ಸರ್ ಹಾಗಾದ್ರೆ?
ಈಗ ಯತ್ನಾಳ್ ಟೀಮಿಗೆ ಸರ್ ಅಪ್ಪ ಅಮ್ಮ ಇಲ್ಲ ಸರ್, ಅವರೇ ಹೇಳಿದ್ರು ಸರ್.
ಯಾರು ತಾಕತ್ತಿದ್ರೆ ಅಣ್ಣ ನೋಡೋಣ, ನಾನು ವಿಷಯಾಂತರ ಮಾಡೋಕ್ಕೆ ಇಚ್ಛೆ ಪಡಲ್ಲ ಅಣ್ಣ.
ಅಲ್ಲ, ನಿಮ್ ಟೀಮಿಗೆ ಅಪ್ಪ ಅಮ್ಮ ಇಲ್ಲ ಅಂತ ಅವ್ರು ಹೇಳಿದ್ರು.
ತಡಿ, ರಾಜ್ಯದ ಅಧ್ಯಕ್ಷರು ನಮಗೆ ಸಂಘಟನೆ ತಾಯಿ ಸಮಾನ. ರಾಜ್ಯದ ಅಧ್ಯಕ್ಷರು ಇವತ್ತು ಯಡಿಯೂರಪ್ಪನ ತಂದೆ ಸಮಾನ. ರಾಜ್ಯದ ಅಧ್ಯಕ್ಷರು ಅವ್ರ ನೇತೃತ್ವ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ ಅವ್ರು ಯಾರಿಗೂ ಉತ್ತರ ಕೊಡಲ್ಲ, ನೋ ಕಾಮೆಂಟ್ಸ್. ಮುಂಬರುವ ದಿನಗಳಲ್ಲಿ ಎಲ್ಲವಕ್ಕೂ ಉತ್ತರ ಕೊಡ್ತೀವಿ ಅಂತ್ಯ.
ತೆಗೆದುಕೊಂಡಿದ್ದಾರೆ. ಇವತ್ತು ಭಯಭೀತರಾಗಿದ್ದಾರೆ. ಇವತ್ತು ಬೀದಿಗೆ ತರ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರದ ಕುಮ್ಮಕ್ಕಿನಿಂದ ಆಗ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ ಇವತ್ತೇನು ವಕ್ಫ್ ಮುಂದೆ ಇಟ್ಕೊಂಡು ರೈತರುಗಳಿಗೆ, ಮಠಮಾನ್ಯಗಳಿಗೆ, ದೇವಸ್ಥಾನಗಳಿಗೂ ಕೂಡ ನೋಟಿಸನ್ನು ಕೊಟ್ಟು ಆತಂಕದಲ್ಲಿದ್ದಾರೆ. ಇದರ ಪರವಾಗಿ ರಾಜ್ಯ ಸರ್ಕಾರ ನೋಟಿಸನ್ನು ಕೊಡಿಸ್ತಾ ಇದೆ. ಇದರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಭಾರತೀಯ ಜನತಾ ಪಾರ್ಟಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಹೋರಾಟವನ್ನು ಮಾಡಿದ್ದೇವೆ. ಇತ್ತೀಚೆಗೆ ನಮ್ಮ ಕೇಂದ್ರದ ಏನು ಸಬ್ ಕಮಿಟಿನೂ ಕೂಡ ಬಂದಿತ್ತು, ಚೇರ್ಮನ್ ಕೂಡ ಬಂದಿದ್ರು, ಸದಸ್ಯರೆಲ್ಲ ಬಂದಿದ್ರು. ನರೇಂದ್ರ ಮೋದಿಜಿಯವರ ಅಪೇಕ್ಷೆ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯವೂ ಕೂಡ ಒಳಗೊಂಡಂತೆ ಇಡೀ ದೇಶದಲ್ಲಿ ವಕ್ಫ್ ಹೆಸರನ್ನು ಹೇಳ್ಕೊಂಡು ರೈತರನ್ನು ಒಕ್ಕಲೆಬ್ಬಿಸುವ ಕೆಲಸ ಏನು ಆಗಬಾರ್ದು, ರೈತರು ಬೀದಿಗೆ ತರ್ತಕ್ಕಂಥ ಕೆಲಸ ಆಗಬಾರ್ದು, ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಆ ವಕ್ಫ್ ವಿಚಾರವಾಗಿ ಒಂದು ಪಾರ್ಲಿಮೆಂಟರಿ ಕಮಿಟಿಯನ್ನು ಕೂಡ ಮಾಡಿದ್ದಾರೆ. ಅದರಲ್ಲಿ ತಿದ್ದುಪಡಿ ತರಬೇಕು ಅಂತೇಳಿ ಇವತ್ತು ಸಮಗ್ರವಾಗಿ ಚರ್ಚೆನೂ ಕೂಡ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಇಂಥ ಹೇಯ ಕೃತ್ಯಕ್ಕೆ ಇಳಿದಿರ್ತಕ್ಕಂಥದ್ದು ಖಂಡನೀಯ. ಹಾಗಾಗಿ ನಾವು ರಾಜ್ಯದ ರೈತರ ಪರವಾಗಿದ್ದೇವೆ. ಇದು ವಕ್ಫ್ ಹೆಸರು ಹೇಳ್ಕೊಂಡು ಇವತ್ತು ಮಠಮಾನ್ಯಗಳಿಗೆ ನೋಟಿಸ್ ಕೊಟ್ಟು ಯಾವುದೇ ಒಂದು ವಿಚಾರವಾಗಿ ನಾವು ರೈತರ ಪರವಾಗಿ ಇದ್ದೇವೆ ಅನ್ನೋದನ್ನು ನಾವು ಸ್ಪಷ್ಟವಾಗಿ ಹಲವಾರು ಬಾರಿ ಹೇಳಿದ್ದೇವೆ. ಈ ನಿಟ್ಟಿನಲ್ಲಿ ಇವತ್ತು ಬೀದರ್ ಜಿಲ್ಲೆ ಮುಗಿಸ್ಕೊಂಡು ಗುಲ್ಬರ್ಗ ಪ್ರವಾಸಕ್ಕೂ ಕೂಡ ನಾನು, ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅಶ್ವಥ್ ನಾರಾಯಣ್ ಅವರು, ನಮ್ಮ ಹಿಂದೆ ಮಾಜಿ ಸಚಿವರಾಗಿರ್ತಕ್ಕಂಥ ಬೈರತಿ ಬಸವರಾಜ್ ಅವರು, ರೇಣುಕಸ್ವಾಮಿ ಅವರು, ಅದೇ ರೀತಿ ನಮ್ಮ ಎಲ್ಲ ನಮ್ಮ ಮಾಜಿ ಸಂಸದ ಇರ್ತಕ್ಕಂಥ ಕೇಂದ್ರ ಸಚಿವರು ಭಗವಂತ್ ಖೂಬಾ ಅವರು, ನಮ್ಮೆಲ್ಲ ಶಾಸಕ ಮಿತ್ರ ಇರ್ತಕ್ಕಂಥ ಶೈಲೇಂದ್ರ ಬೆಳದಾಳೆ, ಸಿದ್ದು ಪಾಟೀಲ್ ಅವರು, ಮತ್ತಿಮೋಡ್ ಅವರು, ಎಲ್ಲ ನಮ್ಮ ಎಲ್ಲ ಪಕ್ಷದ ಮುಖಂಡರು ಇವತ್ತು ಬೀದರ್ ಜಿಲ್ಲೆಗೆ ಭೇಟಿಯನ್ನು ನೀಡಿದ್ದೇವೆ.
ಸರ್, ಈಗ ಬಿಜೆಪಿಲಿ ಎಲ್ಲವೂ ಸರಿ ಇಲ್ಲ ಅನ್ನುವಂಥದ್ದು ಸರ್. ಈಗ ಒಂದೇ ಹೋರಾಟಕ್ಕೆ ಎರಡೆರಡು ಬಣಗಳಾಗಿದೆ ಅನ್ನುವಂಥದ್ದು ಸರ್. ಏನೀಗ
ಯಾವ ಬಣವೂ ಏನಿಲ್ಲ, ಕೆಲವರು ರೈತರ ಪರವಾಗಿ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ಸತ್ಯ, ಅದ್ರ ಬಗ್ಗೆ ನಮ್ಮದೇನು ತಕರಾರಿಲ್ಲ. ಹಿಂದೂ ಕೂಡ ಹೇಳಿದ್ದೇನೆ, ಯಾರೇ ಕೂಡ ರೈತರ ಪರವಾಗಿ ಹೋರಾಟವನ್ನು ಮಾಡ್ತಾರೆ, ರೈತರ ಜಮೀನನ್ನು ಕಿತ್ಕೊಳ್ತಕ್ಕಂಥ ಕೆಲಸ ಸರ್ಕಾರ ಏನು ಮಾಡಕ್ಕೆ ಹೊರಟಿದೆ, ಅದ್ರ ಪರವಾಗಿ ಯಾರೇ ಹೋರಾಟ ಮಾಡಿದ್ರು ಕೂಡ ನಾವು ಸ್ವಾಗತವನ್ನು ಮಾಡ್ತೀವಿ.
ಸರ್, ವಿಜಯೇಂದ್ರ ನಾಯಕತ್ವ ಒಪ್ಪಲ್ಲ ಅಂತ ಹೇಳ್ತಾ ಇದ್ದಾರೆ ಯತ್ನಾಳ್ ಟೀಮು.
ಸರ್, ಈಗ
ಬೇರೆ ಕೇಳಪ್ಪ.
ಸರ್ ಶಿಸ್ತು ಕ್ರಮ ಆಗುತ್ತಾ ಸರ್?
ಸರ್.
ಯತ್ನಾಳ್ ಇವತ್ತು ಹೋಗ್ಯಾರ
ಇಲ್ಲ, ಇವತ್ತು ನಾವು ಬಂದಿರೋದು ರೈತರ ಪರವಾಗಿ ನಾವು ಬಂದಿದ್ದೇವೆ. ಈ ವಿಚಾರ ನಾವು ಮಾತನಾಡಿದ್ದೇವೆ.
ಸರ್, BP Harish ಅವರು ದಾವಣಗೆರೆ ಚುನಾವಣೆಯಲ್ಲಿ ಬಿಜೆಪಿ ಸೋಲಿಗೆ ಏನಂತಂದ್ರೆ ಹೊಂದಾಣಿಕೆ
ಸರ್. ಈಗ ನಿಮ್ಮ weakness sir.
ಅದೆಲ್ಲ ಹಳೆ ಹಳೆ ವಿಚಾರ ಬಿಡಪ್ಪ, ಈಗೆಲ್ಲ ಬೇಡ ಅವೆಲ್ಲ.
ರಾಜಕಾರಣ ಕಾರಣ ಅಂತಿದ್ದಾರೆ ಸರ್.